ನಾವು ಗ್ಯಾರಂಟಿ ಶಿಬಿರಗಳು ಮಾಡಿದಾಗ ನಾನು ಅದೇ ಹೇಳ್ತಾ ಬಂದೆ, ಇಷ್ಟು ಅಪ್ಲಿಕೇಶನ್ಸ್ ಬಂತು, ಅವರೆಲ್ಲ ಎಷ್ಟು ಕ್ಯೂರಿಯಾಸಿಟಿಯಿಂದ, ಹೌದು ಸರ್ ನನಗೆ ಮೂರ್ ತಿಂಗಳಿಂದ ಗ್ಯಾರಂಟಿ ದುಡ್ಡು ಬರ ಬಂದಿಲ್ಲ, ನನಗೇನೋ ಟೆಕ್ನಿಕಲ್ ಇಶ್ಯೂ ಇತ್ತು, ನನ್ನ ಬ್ಯಾಂಕ್ ಮತ್ತೆ ಆಧಾರ್ ಕೆ ವೈ ಸಿಗಳು ಸರಿಯಾಗಿ ನಾನು ಸೆಟ್ ಮಾಡ್ಕೊಂಡಿರ್ಲಿಲ್ಲ, ಈ ತರ ಸುಮಾರು ಪ್ರಾಬ್ಲಮ್ಸ್ ಇದೆ. ಇದಕ್ಕೆಲ್ಲ ಯಾರು ನಿಂತ್ಕೊಂಡು ಸಾಲ್ವ್ ಮಾಡೋರು? ಇದಕ್ಕೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಾಡಿ, ಅಧ್ಯಕ್ಷರು ಮಾಡಿ, ಹದ್ನಾಲ್ಕು ಜನ ಸಮಿತಿ ಸದಸ್ಯರು ಮಾಡಿ. ನಮ್ಮ ಜವಾಬ್ದಾರಿ ನಾವು ನಿಭಾಯಿಸ್ಲಿಲ್ಲ ಅಂದ್ರೆ ಇನ್ಯಾರು ನಿಭಾಯಿಸ್ತಾರೆ? ನಮ್ಮ ಜನರ ಕಷ್ಟ, ನಾವು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವು ಮನೆ ಬಾಗ್ಲಿಗೆ ಹೋಗ್ಬೇಕು, ಸರ್ಕಾರ ಮನೆ ಬಾಗ್ಲಿಗೆ ಹೋಗ್ಬೇಕು. ನಾವು ಹೋದ್ವಿ, ಹೋದಾಗ ಏನಾಯ್ತು, ಈ ಗ್ಯಾರಂಟಿ ಶಿಬಿರ ಮಾಡಿದ್ವಿ. ಗ್ಯಾರಂಟಿ ಶಿಬಿರ ಬಂದಿರ್ತಕ್ಕಂಥ ಎಲ್ಲ ಅಪ್ಲಿಕೇಶನ್ಗೆ ಪರಿಹಾರ ಕೊಡ್ಬೇಕಲ್ಲ. ಸರಿ, ನಾವು ನಮ್ಮ ತಂಡ ಕೂತ್ಕೊಂಡು ಮಾತಾಡಿದ್ವಿ, ಯಾಗ ಹೇಗೆ ಇವಾಗ ಪರಿಹಾರ ಕೊಡೋದು ಇದಕ್ಕೆ, ಅಧಿಕಾರಿಗಳನ್ನ ಕರೆಸಿ ಮಾತಾಡಿಸಿ ಅವ್ರಿಗೆಲ್ಲ ರೆಕ್ಟಿಫೈ ಮಾಡಿದ್ವಿ. ರೆಕ್ಟಿಫೈ ಮಾಡಿ ಒಂದೇ ವಾರದಲ್ಲಿ ಟೈಮ್ ಫ್ರೇಮ್ ಹಾಕೊಂಡ್ವಿ. ನಾವು ಹೋಗಿದ್ ಕಡೆ ಒಂದ್ ಕಡೆ ಶಿಬಿರ ಮಾಡಿದ್ರೆ ಇನ್ನು ಒಂದು ವಾರದಲ್ಲಿ ಆ ಶಿಬಿರಕ್ಕೆ ಬಂದಿರತಕ್ಕಂಥ ಎಲ್ಲಾ ಜನಕ್ಕೆ ಪರಿಹಾರ ಸಿಗ್ಬೇಕು. ಅಧಿಕಾರಿಗಳನ್ನ ಕರೆಸಿ ಮಾಡಿಸಿ ಒಂದೇ ವಾರ, ಈ ಭಾನುವಾರ ಕ್ಯಾಂಪ್ ಮಾಡಿದ್ರೆ ಬರೋ ಶನಿವಾರ ಸಂವಾದ ಅಂತ ಮಾಡಿ, ಗ್ಯಾರಂಟಿ ಸಂವಾದ ಅಂತ ಮಾಡಿ, ಆ ಕ್ಯಾಂಪ್ ಅಲ್ಲಿ ಬಂದಿರತಕ್ಕಂಥ ಜನನ ವಾಪಸ್ ಕರೆಸಿ ನಿಮ್ಗೆ ಈ ತರ ಪರಿಹಾರ ಆಗಿದೆ, ನಿಮ್ಗೆ ಬರೋ ತಿಂಗಳಿಂದ ದುಡ್ಡು ಬರುತ್ತೆ, ಈ ತರ ಕೆ ವೈ ಸಿ ಪ್ರಾಬ್ಲಮ್ ಇದೆ, ನೀವು ಹೋಗಿ ಬ್ಯಾಂಕಲ್ಲಿ ರೆಕ್ಟಿಫಿಕೇಶನ್ ಮಾಡಿಸ್ಕೊಬೇಕು, ಆಮೇಲೆ N P C I cheques ಅಂತ ಏನೇನೋ ಬರುತ್ತೆ ಅದರಲ್ಲಿ ಬ್ಯಾಂಕಲ್ಲಿ ಟೆಕ್ನಿಕಲ್, ಸೊ ಅವನ್ನೆಲ್ಲ ನಾವು ರೆಕ್ಟಿಫೈ ಮಾಡಿ ಐಡೆಂಟಿಫೈ ಮಾಡಿ ರೆಕ್ಟಿಫೈ ಮಾಡಿ ಜನಕ್ಕೆ ತಲುಪಿಸಿದ್ವಲ್ಲ, ಅದಕ್ಕೆ ಇವತ್ತು ನಮ್ಮನ್ನ ನೆನ್ಪಿಟ್ಕೊಂತ ಇದ್ದಾರೆ.